ಫ್ರೆಂಡ್ಸ್, ನಾನು ಕಾಯಿ ಸಾಸಿವೆ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಬಾಣಲೆಗೆ ಕೊಬ್ಬರಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನು ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ಬೇಕದು. ಈಗ ಸಾಸಿವೆ ಆದಮೇಲೆ ಕಡಲೆಬೇಳೆ ಹಾಗೂ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. 1 ಚಮಚ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ, ಹಾಗೆ ನೆಲಗಡಲೆ ಬೀಜ, ಇದಿಷ್ಟನ್ನು ಹಾಕಿ ನಾವು ಸ್ವಲ್ಪ ಅದು ಕಡಲೆಬೇಳೆ ಉದ್ದಿನಬೇಳೆ ಕೆಂಬಣ್ಣ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಉರಿ ಸಣ್ಣ ಇಡಿ, ಇಲ್ಲಾಂದರೆ ಬೇಗ ಕಪ್ಪಾಗಿಬಿಡುತ್ತೆ. ಇದಾಗಿದೆ. ಈಗ ಇಲ್ಲಿ ನಾನು ಒಣಮೆಣಸಿನ್ಕಾಯಿ, ಹಸಿ ಕೊಬ್ಬರಿ ತುರಿ ಒಂದು ಬಟ್ಲು ಹಾಗೂ ಸಾಸಿವೆ ಹಾಕಿ ನೀರು ಹಾಕ್ದೇ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ನಾನಿಲ್ಲಿ ಒಂದು 10 ಜನಕ್ಕಾಗೋಷ್ಟು ಮಾಡ್ತಾಯಿದ್ದೇನೆ. ಇದಕ್ಕೆ 1/4 ಚಮಚ ಅರಿಶಿಣ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಮತ್ತೆ ಕಲಸುವಾಗಲೂ ಸ್ವಲ್ಪ ಹಾಕೋಬೋದು. ಆ ಸಾಸಿವೆ ಕಾಯಿ ಎಷ್ಟು ಪರಿಮಳ ಬರ್ತಾಯಿದೆ ಗೊತ್ತಾ? ಸಖತ್ ಟೇಸ್ಟಿಯಾಗಿರುತ್ತೆ. ಈಸಿ ರೆಸಿಪಿ, ಬೆಳಗ್ಗೆ ತಿಂಡಿಗೆ ನೀವು ಮಾಡ್ಕೋಬೋದು. ಎಲ್ಲ ಮನೇಲಿರೋಂಥದ್ದೇ ಅಲ್ವಾ, ಬೇರೆ ತರಬೇಕು ಮಾಡಬೇಕು ಅನ್ನೋದಿಲ್ಲ. ಮಸಾಲೆನೂ ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಇದು ಸ್ವಲ್ಪ ಕೊಬ್ಬರಿ ಎಲ್ಲ ಹಸಿ ವಾಸನೆ ಹೋಗಬೇಕು. ನಾನಿಲ್ಲಿ ಸುಮಾರು ಮಾಡ್ತಾಯಿರೋದು ಒಂದು 10ರಿಂದ 12 ಜನಕ್ಕಾಗುತ್ತೆ. ನೀವು ಕ್ವಾಂಟಿಟಿ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ನೋಡಿ ಮಾಡ್ಕೊಳ್ಳಿ. ಇದಕ್ಕೆ ನಾನು ಈ ದೊಡ್ಡಕಾಯಿ, ದೊಡ್ಡ ಹುಳಿ ಅಂತಾರಲ್ವ, ಅದರದ್ದು ರಸ ಹಾಕ್ತಾಯಿದ್ದೇನೆ. ನೀವು ಬೇಕಿದ್ದರೆ ಹುಣಸೆಹಣ್ಣಿನ ರಸನೂ ಸಹಿತ ಹಾಕೋಬೋದು, ಇಲ್ಲ ನಿಂಬೆಹಣ್ಣು ಬೇಕಾದ್ರೆ ನಿಂಬೆಹಣ್ಣು ಹಾಕೋಬೋದು. ಹುಳಿ ಬಿದ್ದ ಮೇಲೆ ಬೆಲ್ಲ ಬೀಳಲೇಬೇಕಲ್ವ, ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಅದರ ರುಚಿ ಇರುತ್ತೆ, ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮ್ಮ ಕಾಯಿ ಸಾಸಿವೆ ಒಗ್ಗರಣೆ ರೆಡಿಯಾಗಿದೆ. ಈಗ ಇದಕ್ಕೆ ಅನ್ನ ಹಾಕ್ಬಿಟ್ಟು ಕಲಸಿದ್ರೆ ರುಚಿ ರುಚಿಯಾದ ತಿಂಡಿ ರೆಡಿಯಾಗುತ್ತೆ. ಇದಕ್ಕೆ ಅನ್ನ ನಾನು ಬಿಸಿ ಮಾಡಿ ಆರ್ಲಿಕ್ಕಿಟ್ಟು ಹಾಕಬೇಕಾಯ್ತಾ, ಇಲ್ಲಾಂದರೆ ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅನ್ನ. ಸ್ವಲ್ಪ ಆರಿಸಿದ ಮೇಲೇ ಹಾಕಬೇಕು. ನೋಡಿ, ಈಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಕಾಯಿ ಸಾಸಿವೆ ಚಿತ್ರಾನ್ನ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.